ಪಾಸ್ವರ್ಡ್ ತೊಗೊಳಲಾಗೈತಿ ಏನೇ ಅಲ್ಲಿ ಲಾಗೌಟ್ ಮಾಡಿ ಇಡ್ಬೇಕು, ಯಾವತ್ತು ಹಿಂಗೆ ಲಾಗಿನ್ ಮಾಡಿ ಇಡೋಕೆ ಹೋಗ್ಬಾರ್ದು.
ಹೈ ಮಗ, ಅಯ್ಯೋ ಮಕ ತಕೊಂಬಂದಿ. ನಿಂದ್ರ ನಿಂದ್ರ. Wow, you looking so handsome.
ನೋಡ, ಹೊಡೆದ್ರ ಯಾರಿಗೂ ಸಿಟ್ಟು ಬರ್ತೈತಿ, ಹೊಡಿಲಾರೇ ಸಿಟ್ಟು ಬರಿಸಿ ತೋರಿಸ್.
Wow wow.
ಹೊಡೆದ್ರ ನಿನಗೂ ಸಿಟ್ಟು ಬರ್ತೈತಿ, ಹೊಡೆದ್ರ ನಿನಗೂ ಸಿಟ್ಟು ಬರ್ತೈತಿ.
ಯವ್ವ ನಂಗೆ
ನೋಡ, ಬರ್ತಿಲ್ಲ ಸಿಟ್ಟು.
ಒದಿತಿ ಒದಿತಿ ಓ ಶೀ ಒಂದೆಲ್ಲ ಕೈ ಅಂದು ನೀರು ಹತ್ತರಿ.
ಬಿಡು.
ಚಿನ್ನು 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 ಚಿನ್ನು.
ಈ ಸೈನ್ ಔಟ್ ಯಾಕೆ ಮಾಡಿದ್ದು?
ನಾ ಎಲ್ಲಿ ಸೈನ್ ಔಟ್ ಮಾಡೀನ?
ಮತ್ತೆ
ನಾ ಏನೂ ಸೈನ್ ಔಟ್ ಮಾಡಿಲ್ಲ.
ಮತ್ತೆ ಸೈನ್ ಔಟ್ ಯಾಕೆ ಮಾಡಿದ್ದು? ಸುಮ್ಮನೆ ಸೈನ್ ಔಟ್ ಯಾಕೆ ಮಾಡಿ? ಯಾವಾಗ ಮಾಡಿದ್ದು?
ನಾ ಮಾಡಿಲ್ಲ,
ಹಾಂ,
ನಾ ಮಾಡಿಲ್ಲ, ಏನು ಮಾಡಿಲ್ಲ, ಹಾಗೆ ಇತ್ತದು. ನಾ ಯಾಕೆ ಮಾಡಕ್ಕೆ ಹೋಲಿ?
ಸುಮ್ಮನೆ ಒಂದು ನಿಮಿಷ ಇರ್ತೀರ, ಹೆಂಗೆ ಸೈನ್ ಔಟ್ ಆಗ
ಅಯ್ಯೋ ಎಷ್ಟು ಸಿಟ್ಟು ಬಂತು.
ಸೈನ್ ಔಟ್ ಯಾಕೆ ಮಾಡಿದ್ದು?
ನಾ ಸೈನ್ ಔಟ್ ಮಾಡಿಲ್ಲ, ನಾ ಯಾಕೆ ಮಾಡಕ್ಕೆ ಹೋಲಿ? ನಂಗೆ ಹುಚ್ಚು ಗಿಚ್ಚು ಹಿಡ್ದದ,
ಸೈನ್ ಔಟ್ ಹೆಂಗೆ ಆಗ್ತದ ಮತ್ತೆ?
ನನಗೆ ಗೊತ್ತಿಲ್ಲೋ.
ಏನ್ರ ಮಾಡ್ತೈತಿ ಕಾರ್ಬಾರ ಹುಚ್ಚು ಮಂಗೆ ಹೋದಂದು. ಸರಿಲೇ,
ಏ ಈಗ ಏನು ಗೊತ್ತ್ರಿ, ಇನ್ನೊಂದು ಟಾಸ್ಕ್ ಮುಟ್ಲಾರ್ದನೆ ಸಿಟ್ಟು ಬರ್ತೀನಿ ಆತ.
ಅಲ್ಲಿ ಪಾಸ್ವರ್ಡ್ ತೊಗೊಳಲಾಗೈತಿ ಏನೇ ನೋಡಲ್ಲಿ.
ಹಾಂ, ನಾನೇನು ಮಾಡಿಲ್ಲ.
ನೋಡ್ರಿ, ಯಾರೆಲ್ಲ YouTube ಚಾನಲ್ ಅದಾವಲ್ಲ ಸ್ವಲ್ಪ ಕೇರ್ಫುಲ್ ಆಗಿರಿ. ಸೊ ಈ ರೀತಿ ನಿಮಗೆ Hack ಮಾಡೋಂಥ ಹಿಂಗೆ ಈ ರೀತಿ ಮೆಸೇಜ್ ಕಳಿಸ್ತಾರೆ, ನಿಮ್ಗೆ ಇಮೇಲ್ ಮಾಡ್ತಾರೆ, ನಿಮಗೆ ಪ್ರಮೋಷನ್ ಕೊಡ್ತೀವಿ ಹಂಗೆ ಹಿಂಗೆ ಅಂಥೇಳಿ. ಸೊ ನೋಡ್ತಾ ಇರ್ಬೋದು ರೀ, ಈಗ ಇಲ್ಲಿ ನೋಡ್ರಿ ನನಗೊಂದು ಮೇಲ್ ಬಂದೈತಿ. ಸೊ ನೋಡ್ತಾ ಇರ್ಬೋದು, ಗೂಗಲಿಂದ ನನ್ನ ಇದು ವೆರಿಫೈ ಆಗೈತಿ, ಡೇಂಜರ್ ಐತೆ ಅಂತ ಹೇಳಿ. ಓಕೆ, ಸೊ ಈ ರೀತಿ ನಿಮ್ಗೆ ಸಿಕ್ಕಾಪಟ್ಟೆ ಬರ್ತಾವೆ. ಈಗ ನಮ್ಮ ಚಾನಲ್ ಅದು ಓಪನ್ ಆಗಲಾಗೈತಿ, ರೀಸನ್ ಏನಂತ ಗೊತ್ತಾಗಲಾಗೈತಿ, Hack ಆಗಿತ್ತು ಏನು ಮತ್ತೆ ನೋಡಿದ್ರೆ ನಾ ಅದಕ್ಕೆ ಏನು ರಿಪ್ಲೈನು ಮಾಡಿಲ್ಲ, ಏನೂ ಮಾಡೋಕೆ ಹೋಗಿಲ್ಲ ಈ ರೀತಿ ಮೇಲಿಗೆ. ಸೊ ಭಾಳ ಕೇರ್ಫುಲ್ ಆಗಿರಿ. ಇನ್ನೊಂದು, ನೀವು ಲಾಗಿನ್ ಆಗಿ ಇಡಕ್ಕೆ ಹೋಗ್ಬೇಡ್ರಿ. ನಿಮ್ದು ಏನು YouTube ಚಾನಲ್ ಇರ್ತೈತಲ್ಲ, ಒಟ್ಟೆ ಲಾಗಿನ್ ಆಗಿ ಇಡಕ್ಕೆ ಹೋಗ್ಬೇಡ್ರಿ. ಲಾಗಿನ್ ಆಗಿ ಇಟ್ಟರಪ್ಪ ಅಂತ ತಿಳ್ಕೊರಿ, ಗ್ಯಾರಂಟಿ Hack ಆಗುತ್ತೆ. ನೀವು ಅಂತ ಇಂಥ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋತಿರ್ತೀರಿ, ಅಥವಾ ನೀವು ಏನಾದ್ರೆ ಗೂಗಲ್ದಾಗ ಏನಾರ ಕ್ರೋಮ್ ಬ್ರೌಸ್ ಮಾಡ್ತಿರ್ತಿರಲ್ಲ, ಅವಾಗೆಲ್ಲ ಈ ರೀತಿ ಪ್ರಾಬ್ಲಮ್ ಆಗ್ತಾವೆ. ಮತ್ತು ಇವು ಏನು ಥರ್ಡ್ ಪಾರ್ಟಿ ಆ್ಯಪ್ಸ್ ಇರ್ತಲ್ಲ, ನೀವು ಗೂಗಲ್ ಪ್ಲೇ ಸ್ಟೋರ್ ಆಗಿರ್ಬೋದು, ಅಲ್ಲಿ ಇಲ್ಲಿ ಅಂತ ಆ್ಯಪ್ಸ್ ಡೌನ್ಲೋಡ್ ಮಾಡ್ಕೋತಿರಲ್ಲ, ಆ ಟೈಮೊಳಗೆ ನೀವೇನು ಅಲೋ ಅಲೋ ಮಾಡ್ತಾ ಹೋಗ್ತಿರಲ್ಲ, ನಿಮ್ಮ ಪ್ರತಿಯೊಂದು ಇನ್ಫಾರ್ಮೇಷನ್ ಹೊರಗಡೆ ಹೋಗ್ತೈತಿ. ಅದೇ ಪ್ರಾಬ್ಲಮ್ ಐತಿ. ಈಗ ನಂದು ಒಟ್ಟೆ ನಂದು ಚಾನಲ್ ಓಪನ್ ಆಗಲಾಗೈತಿ, ನಾ ಅವಾಗಿನ ಟ್ರೈ ಮಾಡತ್ತೀನಿ, ಏನು ರೀಸನ್ ಇಂದ ನನಗೆ ಗೊತ್ತಾಗಲಾಗೈತಿ. ಇದ್ರ ಅಂಥದ್ರೊಳಗೆ ಈಕಿ ಏನು ಮಾಡಿಟ್ರಲ್ಲ, ಇನ್ನೊಂದು ಲ್ಯಾಪ್ಟಾಪ್ ಇತ್ತಲ್ಲ, ಅದ್ರೊಳಗೆ ಲಾಗಿನ್ ಮಾಡಿಟ್ಟಿರ್ತಾಳೆ, ಲಾಗಿನೇ ಮಾಡಿಟ್ಟಿರ್ತೀನಿ ನೀನು, ಅದ್ರೊಳಗೆ ಲಾಗಿನೇ ಮಾಡಿಟ್ಟಿರ್ತಾಳೆ ಆಕಿ, ಒಟ್ಟೆ ಲಾಗೌಟ್ ಆಗಿರೋದಿಲ್ಲ.
ಏ ಇಲ್ಲ ಇಲ್ಲ, ಲಾಗಿನ್ ಮಾಡು.
ನಾ ಇದ್ರೊಳಗೆ ಏನು ಮಾಡಿರ್ತೀನಿ, ನಂದು ಈ ಸಿಸ್ಟಮ್ ಒಳಗೆ ನಾ ಎರಡು ಅಕೌಂಟ್ ಓಪನ್ ಮಾಡೀನಿ. ಒಂದು ನಾ ಎಕ್ಸ್ಚೇಂಜ್ ಸ್ವಿಚ್ ಮಾಡ್ತಿರ್ತೀನಿ, ನಾ ಲಾಗಿನ್ ಆಗಿ ಇಟ್ಟಿರೋದಿಲ್ಲ, ಸ್ವಿಚ್ ಮಾಡ್ತಿರ್ತೀನಿ. ಈಗ ಏನು ಪ್ರಾಬ್ಲಮ್ ಆಗೈತಿ ಗೊತ್ತಿಲ್ಲ ನನಗೆ. ಇಲ್ಲಿ ನೋಡತ್ತಿರ್ಬೋದು ನಿಮ್ಗೆ ತೋರಿಸಂತ. ಈಗ ನಾ ಟ್ರೈ ಮಾಡತ್ತೀನಿ, ನಂದು ಒಟ್ಟೆ YouTube ಚಾನಲ್ ಓನೇ ಆಗಲಾಗೈತಿ ನಮ್ದು. ಈಗ ಜಸ್ಟ್ ರೀಸೆಂಟಾಗಿ ಈಗ ಸ್ವಲ್ಪ ಗ್ರೋ ಆಗತ್ತಿರೋದು. ಇಲ್ಲಿ ನೋಡತ್ತೀರಿ, ಇಲ್ಲಿ ಪಾಸ್ವರ್ಡ್ ಚೇಂಜ್ ಅಂತ ಬರತೈತಿ. ನಾ ಪಾಸ್ವರ್ಡ್ ಕೊಡಾಕತ್ತೀನಿ, ಈಗ ಹೊಟ್ಟೆ ಪಾಸ್ವರ್ಡ್ ತೊಗೊಳಲಾಗೈತಿ, ಇದು ಹೊಟ್ಟೆ ಪಾಸ್ವರ್ಡ್ ತೊಗೊಳಲಾಗೈತಿ ನೋಡ್ರಿ. ಇಲ್ಲಿ ಹೊಟ್ಟೆ ಪಾಸ್ವರ್ಡ್ ತೊಗೊಳಲಾಗೈತಿ. ನಿಮ್ದು ಆ password forty two hours change ಆಗಿದೆ ಅಂತ ಹೇಳಾಕತ್ತಿ. ನಾವು ಹೊಟ್ಟೆ ಲಾಗಿನ್ ಆಗಿಲ್ಲ, ಪಾಸ್ವರ್ಡ್ ಚೇಂಜ್ ಮಾಡಿಲ್ಲ. ಹಿಂಗೆ ಆಗ್ತಿರ್ತಾವೆ ಈ ರೀತಿ ಸ್ಕ್ಯಾಮ್. ಏನಾಗೈತೆ ಅನ್ನೋ ಗೊತ್ತಿಲ್ಲ, ಈಗ ಯಾರಿಗೂ ಕಾಂಟ್ಯಾಕ್ಟ್ ಮಾಡ್ಬೇಕು, ಏನು ಮಾಡ್ಬೇಕು ನನಗೂ ತಲೆ ಕೆಡತೈತಿ. ಈಗ ಏನು ಮಾಡ್ಬೇಕು ನೋಡ್ಬೇಕು ಈಗ. ಅದೇ ರೀ, ಜಸ್ಟ್ ಏನು ಈಗ ಹೌದು ಇಲ್ಲ ಚಾನಲ್ ಗ್ರೋ ಆಗತ್ತಿತ್ತು ನಮ್ದು. ಈಗ ಸ್ವಲ್ಪ ಒಂದು ವ್ಯೂಸ್ ಬರತ್ತಿದ್ದು, ಒಂದು ವರ್ಷ ಆತು ನಾವು ಅಲ್ಲ, ಒಂದು ವರ್ಷದಿಂದ ಮಾಡತ್ತಿದ್ದೇವೆ ರೀ.
ಹ್ಮ್
ಹಿಂಗಾತಪ್ಪ ಅಂದ್ರೆ ನೋಡ್ರಿ, ಅದಕ್ಕೆ ನಾನು ಇದು ವಿಡಿಯೋ ಮಾಡತ್ತೀನಿ. ಈ ರೀತಿ ಸ್ಪ್ಯಾಮ್ ವಿಡಿಯೋಸ್ ವ್ಯೂ ಬರ್ತಾವೆ ನಿಮ್ಗೆ, ಮೇಲ್ ಬರ್ತಾವೆ. ಪ್ರಮೋಷನ್ಗೆ ದುಡ್ಡು ಆಸೆಗೆ ಬಿದ್ದು ನೀವು ಸಿಕ್ಕ ಯಾವ್ಯಾವ ನೀವು ಆ್ಯಪ್ ಇದ್ದಪ್ಪ ನೀವು ವೆರಿಫೈ ಮಾಡ್ಲಾರೆ ಕೊಟ್ಟೆ ಅಕ್ಸೆಪ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ವಿಚಾರ ಮಾಡಿ ಸ್ವಲ್ಪ ಕೇರ್ಫುಲ್ ಆಗಿರಿ. ಮತ್ತು ಅದ್ರೊಳಗೆ ಹಿಂಗೆ ಏನ್ರ ಲಿಂಕ್ ಕೊಟ್ಟಿರ್ತಾರೆ ನೋಡ್ರಿ, ಇದು ವಾಟ್ಸಪ್ ನಂಬರ್ ಇದ್ದು ಕೊಟ್ಟರೆ ಇದು. ಓಕೆ, ಸೊ ಈ ರೀತಿ ಲಿಂಕ್ ಏನಾರ ಬಂದು ತಿಳ್ಕೊರಿ, ಅದ್ರ ಮ್ಯಾಗ ಯಾವುದೇ ಕಾರಣಕ್ಕೂ ನೀವು ಕ್ಲಿಕ್ ಮಾಡಕ್ಕೆ ಹೋಗ್ಬೇಡ್ರಿ, ಆ ಲಿಂಕನ್ನು ಓಪನ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ದು ಅಕೌಂಟ್ ಇರುತ್ತಲ್ಲ ಯೂಟ್ಯೂಬ್ದಾಗ, ನಿಮ್ದು ಅಕೌಂಟ್ ಇರುತ್ತಲ್ಲ, ಅದು ಬೇರೆ ಮೊಬೈಲ್ ಫೋನ್ ಒಳಗೆ ಲಾಗಿನ್ ಆಗಿಟ್ರಿ, ಇನ್ನೊಂದು ಬೇರೆ ಇಮೇಲ್ I D use ಮಾಡ್ರಿ. ನಿಮ್ದೇನು ನೀವು ಯಾವ ಯೂಟ್ಯೂಬಲ್ಲಿ ಯಾವ ನೀವು ಇಮೇಲ್ I D ಕೊಟ್ಟಿರ್ತಿರಲ್ಲ, ಅದ್ರಲ್ಲಿ ನೀವು ಯಾವ್ದು ಏನು ಇಮೇಲ್ I D ಇರ್ತೈತಲ್ಲ ಅದು ಯಾರಿಗೂ ಶೇರ್ ಮಾಡಕ್ಕೆ ಹೋಗ್ಬೇಡ್ರಿ, ಭಾಳ ರಿಸ್ಕ್ ಹೋಗಿರ್ತೈತಿ. ಸೊ ನೋಡ್ರಿ, ನಮ್ಮ ಚಾನಲ್ ಓಪನ್ ಆಗಲೈತಿ. ಎಷ್ಟು ಕಷ್ಟಪಟ್ಟು ಒಂದು ವರ್ಷ ಮ್ಯಾಗ ಆಗಿತ್ತು, ಈಗ ಏನೋ ಒಂದು ಸ್ವಲ್ಪ ಯೂಸ್ ಬರತ್ತಿತ್ತು ನಮಗೆ. ಒಮ್ಮೆ ಸಡನ್ನಾಗಿ ಶಾಕ್ ಆಯ್ತು ನನಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈಗ ಏನೋ ಒಂದು ಸ್ವಲ್ಪ prank ವ್ಯೂಸ್ ಬರತ್ತಿದ್ವು. ಸೊ ಆಯ್ತಪ್ಪ ನಡಿ ಸ್ವಲ್ಪ ಚಾನಲ್ ಗ್ರೋ ಆಗತ್ತಿತ್ತು ಅನ್ಕೊಂಡಿದ್ದೀವಿ. ಮತ್ತು ನೋಡಿದ್ರೆ ಏನ್ರಿ ನಮ್ದು ಚಾನಲ್ ಎಷ್ಟೈತಿ, ಬರೀ ಐದುನೂರು ಸಬ್ಸ್ಕ್ರೈಬರ್ಸ್ ಅಷ್ಟೇ ಇದಾರೆ. ಹೌದಪ್ಪ, ಲಕ್ಷಗಟ್ಟಲೆ ಸಬ್ಸ್ಕ್ರೈಬರ್ಸ್ ಇದಾರೆ ಅನ್ನೋಂಗಿಲ್ಲ, ಏನಿಲ್ಲ. ಬಟ್ ಕಷ್ಟ ಯಾವಾಗ ಪಡತ್ತೀರಿ ನಾವು, ಒಂದು ವರ್ಷದಿಂದ ಕಷ್ಟ ಪಡತ್ತೀವಿ, ವಿಡಿಯೋಸ್ ಮಾಡಾಕತ್ತೀವಿ. ಈಗ ರೀಸೆಂಟಾಗಿ ಈಗ ಸ್ವಲ್ಪ ವ್ಯೂಸ್ ಬರತ್ತಿದ್ದು. ಈಗ ನೋಡ್ರಿ, ಹಿಂಗಾದ್ರೆ ಏನು ಮಾಡ್ಬೇಕು ನಂಗೆ ಗೊತ್ತಾಗಲೈತಿ.
ಅದು ನೀ ಮಾರ್ನಿಂಗರ್ ನೋಡಿದ್ದಲ್ಲ?
ನಾ ಇಲ್ಲಿ ಲಾಗಿನ್ ಆಗಿಲ್ಲ, ನಾನು
ಮಾರ್ನಿಂಗ್
ಮಾರ್ನಿಂಗ್ ಇರಲಿ ನೋಡಿ, ನಾ ಸುಮ್ಮನೆ ಜಸ್ಟ್ ಹಿಂಗೆ ಹೋಗಿ ನೋಡಿ, ನಾನು ಮಾರ್ನಿಂಗ್ ನೋಡಿಲ್ಲ ನಾನು. ನಾ ಮಾರ್ನಿಂಗ್ ನಾವು ಒಟ್ಟು
ನಾನು ಲ್ಯಾಪ್ಟಾಪ್ ಓಪನ್ ಮಾಡಿಲ್ಲ ನಾ. ಯಾವಾಗ ಕಾಲೇಜ್ ಬಿಟ್ಟಿನ ಆಗಿಂದ ಲ್ಯಾಪ್ಟಾಪ್ ತೆಗ್ದಿಲ್ಲ ನಾ. ಲಾ ಮತ್ತೆ ನೋಡಿ ಏನ ನಾ ಲಾಗಿನ್ ಮಾಡಿದ್ದೆ ಅದ್ರೊಳಗೆ.
ಅಲ್ಲ, ನೀ ಅದ್ರ ಲಾಗಿನ್ ಮಾಡಿ ಇಡ್ತಿದ್ದಲ್ಲ ನೀನು, ಇದ್ರೊಳಗೆ ನೀ ಲಾಗಿನ್ ಮಾಡಿ ಇಡ್ತಿದ್ದಿ.
ಇಲ್ಲ, ನಾ ಮಾಡ್ತಿದ್ದು ಏನು.
ನಾ ಇದ್ರೊಳಗೆ ಎರಡು ಅಕೌಂಟ್ ತೆಗೆದಿದ್ದೆ ಗೊತ್ತಿಲ್ಲ, ಸ್ವಿಚ್ ಮಾಡ್ತಿದ್ದೆ ಗೊತ್ತಿಲ್ಲ ನಿನಗೆ.
ಹ್ಮ್
ಹಾಂ, ಮತ್ತು ಹಂಗೆ ಸ್ವಿಚ್ ಮಾಡ್ತಿದ್ದೆ, ನೀ ಅದ್ರೊಳಗೆ ನೀ ಲಾಗಿನ್ ಆಗಿ ಇಟ್ಟಿರ್ತಿದ್ದಿ, ನೀನು
ಲಾಗಿನ್ ಇಟ್ಟಿಲ್ಲ ನಾನು. ಈಗ ಬರಲ್ಲ ಅದು.
ಲಾಗಿನ್ ಇಟ್ಟಿರ್ತಿದ್ದಿ. ಈಗ ಹೆಂಗೆ ಹೆಂಗೆ ಬರ್ತೈತಿ, ಏನು ಬರ್ತೈತಿ ಈಗ ಹೇಳ. ಈಗ ನೋಡ್ರಿ, ಇಷ್ಟು ಕಷ್ಟಪಟ್ಟು ಮಾಡಿದ್ದೀವಿ, ಎಷ್ಟೋ ಏನೇನೋ ಅನ್ಕೊಂಡಿದ್ದೆ ನಾವು, ಚಾನಲ್ ಹಿಂಗೆ ಆಗಿತ್ತಪ್ಪ, ಹಿಂಗೆ ಗ್ರೋ ಮಾಡೋಣ ಹಂಗೆ ಗ್ರೋ ಮಾಡೋಣ ಅಂತ ಎಷ್ಟು ಅನ್ಕೊಂಡಿದ್ದೀವಿ. ಈಗ ನೋಡ್ರಿ, ಒಮ್ಮೆ ಸಡನ್ನಾಗಿ ಈ ರೀತಿ ನಮ್ಗೆ ಶಾಕ್ ಸಿಕ್ಕೈತಿ.
बात है जी, एक्टिंग की बादशाह हो कसम से।
ಏನು ಮಾಡ್ತೀರಿ, ಎಷ್ಟು ನಾ ಟ್ರೈ ಮಾಡತ್ತೀನಿ, ಏನೂ ಆಗಲಾಗಿತ್ತು ಮಗಂದು. ನಾ ಏನು ಮಾಡಿದೆ ರೀ, ಇವತ್ತು ಮುಂಜಾನೆ ನೋಡಿದ್ರು ಕೂಡ ಹೆಂಗೆ ನಾ ಸೀದಾ ಡೈರೆಕ್ಟ್ ಯೂಟ್ಯೂಬಾಗ ಬಂದು ಅಷ್ಟೇ ನೋಡಿದ್ದೆ. ಅದು ನನ್ನ ಚಾನಲ್ ಓಪನ್ ಮಾಡಿಲ್ಲ ನಾನು, ಯಾಕಂದ್ರೆ ನಾನು ಬೇರೆದು ಕೆಲಸ ಮಾಡೋದು ಗೊತ್ತಿದ್ದೆ. ನಾನು ನಿನ್ನೆ ನಾವು ಲಾಗಿನ್ ಆಗಿಲ್ಲ, ಒಟ್ಟೆ ಸಿಸ್ಟಮ್ ಲಾಗಿನ್ ಆಗಿಲ್ಲ. ಈಗ ನಾನು ಡೈಲಿ ನಾ ಲಾಗಿನ್ ಆಗಿ ನೋಡ್ತಿದ್ದೆ ನಾನು.
ಇದು ಆಗೋಯ್ತು.
ಹ್ಞೂ ಇದ್ರೊಳಗೆ ಏನು ಮಾಡ್ಯಾಳ್ರಿ ಈಕಿ, ಇದ್ರೊಳಗೆ ಹಾಗೆ ಇಟ್ಟಾಳ.
ನಾ ಏನು ಮಾಡೇ ಇಲ್ಲ.
ಏನು ಏನಿಲ್ಲ, ಏನೇನು ಅನ್ಕೊಂಡು ಕೂತಿದ್ದೀವಿ ನಾವು, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಹೇಳಿ. ಈಗ ಮತ್ತೆ ಒಂದು ವರ್ಷ, ಈಗ ಮತ್ತೆ ನೋಡ್ರಿ, ಈಗ ಮತ್ತೆ ಇದು ಮಾಡ್ಬೇಕಂದ್ರೆ ಮತ್ತೊಂದು ವರ್ಷ ಈಗ ಒಂದು ವರ್ಷದಿಂದ ನಾವು ಮಾಡತ್ತಿದ್ದೀವಿ. ಈಗ ಎರಡು ಸಲ ಹೇಳ್ತೀನಿ ನಾನು, ಲಾಗಿನ್ ಮಾಡಿ ಇಡಕ್ಕೆ ಹೋಗ್ಬೇಡ್ಲಿ, ಲಾಗಿನ್ ಮಾಡಿ ಇಡಕ್ಕೆ ಹೋಗ್ಬೇಡ ಅಂತ ಎಷ್ಟು ಸಲ ಹೇಳ್ತೀನಿ ನಾನು ನಿನಗೆ. ಲಾಗಿನ್ ಮಾಡಿ ಇಡ್ತಿರ್ತೀನಿ ನೀನು, ಆ ಲಾಗೌಟ್ ಮಾಡಿ ಇಡ್ಬೇಕು, ಯಾವತ್ತು ಹಿಂಗೆ ಲಾಗಿನ್ ಮಾಡಿ ಇಡಕ್ಕೆ ಹೋಗ್ಬಾರ್ದು.
ಓಪನೇ ಮಾಡಿಲ್ಲ ನನ್ನ.
ಏನು ಓಪನ್ ಮಾಡಿಲ್ಲ. ಈಗ ನೋಡಿ, ನಾವು ಒಂದು ವರ್ಷದಿಂದ ಕಷ್ಟಪಡತ್ತಿದ್ದೀವಿ, ಒಮ್ಮಿಂದೊಮ್ಮೆ ಈಗ ಹೌದು ಇಲ್ಲ ಅಷ್ಟು ವ್ಯೂಸ್ ಬರತ್ತಿದ್ದು. ಈಗ ರೀ ಜಸ್ಟ್ ರೀಸೆಂಟಾಗಿ ಒಂದು ಎರಡು prank ಮಾಡಿದ್ದೀವಿ, ಈಗ ಹೌದಿಲ್ಲ ಒಂದು ಸ್ವಲ್ಪ ಚಲೋ ವ್ಯೂಸ್ ಬರತ್ತಿದ್ದು, ಎಲ್ಲರೂ ಇಷ್ಟಪಡತ್ತಿದ್ರೆ. ಆ prank video ಮ್ಯಾಗ ಒಂದು ಸ್ವಲ್ಪ ಎಷ್ಟು ಹದಿನೇಳು ಹದಿನಾರು ಸಾವಿರ ವ್ಯೂಸ್ ಹೋದ್ರಿ, ಅದೊಂದು ಸ್ವಲ್ಪ ಖುಷಿ ಬಂದೈತಿ. ಸ್ವಲ್ಪ ಎಷ್ಟೋ ಮೋಟಿವೇಟ್ ಆಗಿದ್ದು ನಾವು, ಏನಪ್ಪ ಇನ್ನೊಂದು ಚಲೋ ಚಲೋ ಕಂಟೆಂಟ್ ಮಾಡೋಮು ಅಂತ ಅನ್ಕೊಂಡಿದ್ದೀವಿ. ಬರೀ ಐದ್ನೂರು ಚಾನಲ್ ಸಬ್ಸ್ಕ್ರೈಬರ್ಸ್ ಇದ್ರೆ ಅಂಥ ಚಾನಲ್ Hack ಮಾಡ್ರಂದ್ರೆ ಏನು ಹೇಳ್ಬೇಕು ಹೇಳ್ರಿ? ಈಗ ತಪ್ಪು ನಮ್ದು ಅವ್ರದ್ದು ಏನೂ ಗೊತ್ತಾಗಲ್ಲ. ನಾನು ನಾನಂತೂ ಯಾವುದೇ ಇಮೇಲ್ you open ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಆ ಆ ಇಮೇಲ್ ಐಡಿಗೆ ಯಾವುದೋ ಈ ರೀತಿ ಸ್ಪ್ಯಾಮ್ ಇಮೇಲ್ ಬರೋದಿಲ್ಲ. ಬಟ್ ನನಗೆ ಅನ್ಸತೈತಿ ಇದ್ರೊಳಗೆ ಈಕಿ ಲಾಗಿನ್ ಆಗಿಡ್ತಿದ್ಲು ಇದ್ರೊಳಗೆ, ಮೋಸ್ಟ್ಲಿ ಇದರಿಂದ ಪ್ರಾಬ್ಲಮ್ ಆಗಿತ್ತು ಏನೋ ನಂಗೆ ಅನ್ಸತೈತಿ. ಏನು ಅದೇ ಗೊತ್ತಾಗೈತೆ ನಾನು ಲಾಗಿನ್ ಇಡಕ್ಕೆ ಹೋಗ್ಬಾರ್ದು, ಯಾವ್ದು ಒಟ್ಟೆ ಚಾನಲ್ ಲಾಗಿನ್ ಇಡಕ್ಕೆ ಹೋಗ್ಬಾರ್ದು. ನಾ ಇದಕ್ಕೆಲ್ಲ ಬರ್ದು ಇಟ್ಟಿರ್ತೀನಿ ಪಾಸ್ವರ್ಡ್ ಎಲ್ಲ, ಅದಕ್ಕೆ ಲಾಗೌಟ್ ಮಾಡ್ಬಿಡ್ತೀನಿ ನಾನು, ಅದ್ರ ಸಲುವಾಗಿ ಇಟ್ಟಿರ್ತಾನೆ ಲಾಗೌಟ್ ಮಾಡಿ. ಯಾವತ್ತೂ ಲಾಗಿನ್ ಮಾಡಿ ಇಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ನಾವು ಬೇರೆ ಬೇರೆ ಬ್ರೌಸ್ ಮಾಡ್ತಿರ್ತೀವಲ್ಲ, ಎಲ್ಲ ಪ್ರಾಬ್ಲಮ್ ಆಗುತ್ತೆ. ನೋಡ್ರಿ ನಮ್ಮ ಜೊತೆ ಹಿಂಗಾಗೈತಿ. ಈಗ ನಾ ಏನು ಮಾಡೋದು ನನಗೂ ಅರ್ಥ ಆಗೈತಿ, ನಾನು ಫುಲ್ ಶಾಕ್ ಒಳಗಿದ್ದೀನಿ. ಈಗ ಯಾರ ಮ್ಯಾಗ ಹಾಕ್ಬೇಕು ಏನು ಏನೂ ಗೊತ್ತಾಗೈತಿ, ಎಲ್ಲಿ ಹೋಗಿ ಮಾಡೋದು ಏನು ಮಾಡೋದು ಗೊತ್ತಾಗೈತಿ. ಅಷ್ಟು ಸಣ್ಣ ಚಾನಲ್ ಯಾರು ಇದು ಮಾಡ್ತಾರೆ ಬಿಡು ಅಂತ ಅನ್ಕೊಂಡಿದ್ವಿ ನಾವು. ನೋಡ್ರಿ ಹಿಂಗಾದೈತಿ. ನಾನು ಅದಕ್ಕೆ ಹೇಳೋದು ಲಾಗಿನ್ ಆಗಿ ಇಡಬೇಡಪ್ಪ, ಲಾಗಿನ್ ಆಗಿ ಇಡಬೇಡಪ್ಪ ಅಂತ ನಿನಗೆ ಅದಕ್ಕೆ ಹೇಳೋದು ನಾನು. ಲಾಗಿನ್ ಆಗಿ ಇಟ್ಟರೆ ಹಿಂಗೆ ಪ್ರಾಬ್ಲಮ್ ಆಗ್ತಾವೆ. ಆ ನಸೀಬ್ ಆ ಮೊಬೈಲ್ ಆಫ್ ಮಾ ಅದಕ್ಕೆ ನಾನು ಲಾಗಿನ್ ಆಗಿರಲಿಲ್ಲ ನಾನು.
ನಾ ಅದಕ್ಕೆ ಅದ್ರೊಳಗೆ ಮಾಡಕ್ ಹೋಗ್ಬೇಡ ಅಂದಿದ್ದೆ.
ನಾ ಅದಕ್ಕೆ ಹೇಳತ್ತೀನಿ, ನಾ ಅದಕ್ಕೆ ಆಗಿರಲಿಲ್ಲ. ಏನ್ರ ಆಗತ್ತೆ ಬಾಪ ರಿಸ್ಕ್ ಆಗತ್ತಂದ್ರೆ ಇನ್ನೊಂದು ಹಿಂಗಾದ್ ನೋಡ್ಕತಿ.
ನಾನು ಓಪನ್ ಮಾಡಿಲ್ಲ,
ಮತ್ತೆ ಹೆಂಗೆ ಲಿಚಿ ನೀವು ಓಪನ್ ಮಾಡ್ಲಾರ ಹೆಂಗಾಗತ್ತೆ ಹೇಳೋದು?
ನಾ ಓಪನ್ ಮಾಡಿಲ್ಲ.
ನೀನು ಓಪನ್ ಮಾಡ್ಲಾರ ಹೆಂಗೆ ಹೋಗುತ್ತೆ ಹೇಳೋದು? ಅದು ಹಂಗೆ ಲೋ ಓಪನ್ ಇಟ್ಟಿಲ್ಲ ಹೆಂಗೆ ಆಗಿರ್ತೈತಲ್ಲ ಅದು. ನೀವು ಓಪನ್ ಮಾಡ್ಲಾರ ಹೆಂಗೆ ಇದು ಆಗತ್ತೆ ಹೇಳೋದು? ಯಾವಾಗಿನ ನಾವು ಕಷ್ಟಪಡತ್ತೀವಿ, ಈಗ ಈಗ ಆಗತ್ತೆ ಅಂತ ಹೇಳಿ ನಾವು ಮಾಡತ್ತಿದ್ದೀವಿ. ಯಪ್ಪ ಈಗ ಏನು ಮಾಡ್ಬೇಕು? ಮತ್ತೆ ಫಸ್ಟ್ ಸ್ಟಾರ್ಟ್ ಮಾಡ್ಬೇಕಾನ ಈಗ? ಹಾಂ ನೋಡ್ರಿ ನಮ್ಮ ಚಾನಲ್ ಓಪನ್ ಆಗಲಾಗೈತಿ, ಇದ್ರೊಳಗೆ ಓಪನ್ ಆಗಲಾಗೈತಿ, ಈ ರೀತಿ ಬರತೈತಿ ನಮ್ಮ ಚಾನಲ್ ಓಪನ್ ಆಗಲಾಗೈತಿ. ಈಕಿ ಎಷ್ಟು ಅಂತಿದ್ದೆ ನಾನು, ಹಂಗೆ ಮಾಡಮ್ಮ ಹಿಂಗೆ ಮಾಡಮ್ಮ ಅದು ಈಕಿನೂ ಈಗೀಗ ಈಗ ಸ್ವಲ್ಪ ಇಂಟ್ರೆಸ್ಟ್ ತೋರ್ಸಾತಿದ್ಲೆ. ಹಾಂ ಈಗೇನು ಮತ್ತೆ ಒಂದು ತಿಂಗಳಿಂದ ಮತ್ತೆ ಈಗ ಸ್ಟಾರ್ಟ್ ಮಾಡ್ಬೇಕಾ ಮೊದ್ಲಿಂದ? ಈಗ ಈಗ ಚಾನಲ್ ಗ್ರೋ ಈಗ ಜಸ್ಟ್ ಗ್ರೋ ಆಗತೈತಿ ರೀ, ಈಗ ಈಗ ಜಸ್ಟ್ ಸಬ್ಸ್ಕ್ರೈಬರ್ಸ್ ಆಗತ್ತಿದ್ರಿ, ಈಗ ಎಷ್ಟು ವ್ಯೂಸ್ ಬರತ್ತಿದ್ವು. ಒಂದು ಸಾವಿರ ಒಂದು ವರ್ಷದಿಂದ ಕಷ್ಟಪಡತ್ತಿದ್ವಿ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಬೇಕು ನಾವು, ಮೊದ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ ಅದ್ರಾಗ ಇರುವಂಥ ವಿಡಿಯೋಸ್ ಎಲ್ಲ ಹೋದ್ರಿ. ಈಗ ಲಕ್ಕಿಲಿ ಏನೋ ನಾನು ಸ್ವಲ್ಪ ವಿಡಿಯೋಸ್ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ, ಕೆಲವೊಂದಿಷ್ಟು ವಿಡಿಯೋ ಅದಾವೆ, ಓಕೆ ಒಪ್ಕೋತೆ, ಒಂದಿಷ್ಟು ವಿಡಿಯೋಸ್ ಅದಾವೆ. ಬಟ್ ನಾ ಇನ್ನೊಂದು YouTube ಚಾನಲ್ ಹೊಸ ಸ್ಟಾರ್ಟ್ ಮಾಡಿ ಅಪ್ಲೋಡ್ ಮಾಡಿದೆಪ್ಪ ಅಂತಂದ್ರೆ ಈಗ ಮತ್ತೆ ರೀಚ್ ಆಗಕ್ಕೆ ಮತ್ತೆ ಟೈಮ್ ತಗೋತೈತೆ ರೀ, ಮತ್ತೆ ಕಷ್ಟಪಡ್ಬೇಕು ಈಗ. ಅದಕ್ಕೆ ನಿಮ್ಗೆ ಹೇಳತ್ತೀನಿ. ಸೊ ಈ ವಿಡಿಯೋ ಯಾವ ಚಾನಲ್ ಬರ್ತೈತೆ ಗೊತ್ತಿಲ್ಲ ನನಗೆ, ಈ ಚಾನಲ್ ಓಪನ್ ಮಾಡ್ತೀನಿ ಅದು ಹೆಂಗೆ ರಿಕವರ್ ಆಗುತ್ತೆ ಇಲ್ಲೋ ಗೊತ್ತಿಲ್ಲ. ಸೊ ಏನ್ರಿ ವಿಡಿಯೋ ನೋಡಿದ್ರಪ್ಪ ಅಂದ್ರೆ ಸಪೋರ್ಟ್ ಮಾಡ್ತೀರಿ. ಏನು ಹೇಳ್ಬೇಕ್ಲೇಪ್ಪ,
ನೋಡ್ಲಾ ಏನಾರು ಮಾಡಪ್ಪ ಅಂತ.
ಏನು ಮಾಡಕ್ಕೆ ಬರ್ತೈತಿ? ಪಾಸ್ವರ್ಡ್ ಹೋಗ್ಬಿಟ್ಟೈತಿ, ಪಾಸ್ವರ್ಡ್ ಚೇಂಜ್ ಮಾಡಿಬಿಟ್ರೆ ಅವ್ರೆ. ಪಾಸ್ವರ್ಡ್ ಇಲ್ಲ ಮೇಲೆ ನಾ ಏನು ಮಾಡಲಿ, ಹೆಂಗೆ ಮಾಡಲಿ? ಪಾಸ್ವರ್ಡೇ ಇಲ್ಲ, Hack ಅಂದ್ರೆ ಅದಕ್ಕೆ ಅಂತಾರೆ, ಮತ್ತೆ Hack ಆಗೋದಂದ್ರೆ ಇದಕ್ಕೆ ಅಂತಾರೆ, ಅದಕ್ಕೆ ಅಂತಾರೆ.
ನೋಡಿಲ್ಲ ಎಲ್ಲ ಇನ್ಸ್ಟಾಗ್ರಾಮ್ I D hack ಮಾಡ್ತಾರೆ, YouTube ಚಾನಲ್ Hack ಮಾಡ್ತಾರೆ. ಅವ್ರು ಏನು ಐದು ಐದುನೂರು ಸಬ್ಸ್ಕ್ರೈಬರ್ ಸಾಕು ಅವ್ರಿಗೆ, ಅವ್ರು ಮಾಡ್ಕೊಂಡು ಬಿಡ್ತಾರೆ. ಅವ್ರಿಗೆ ಅವ್ರಿಗೆ ಏನು ಬೇಕಾಗೋದಿಲ್ಲ. ಅವ್ರಿಗೆ ಏನು ಅಷ್ಟಕ್ಕೆ ಐದೈದು ನೂರು ಅಷ್ಟು ಇದ್ರಪ್ಪ ಅಂದ್ರೆ ವ್ಯೂಸ್ ಬರೋದ್ರ ಮ್ಯಾಗ ಗೊತ್ತಾದ್ರೆ ಮುಗಿದವ್ರು ಸುಮ್ಮನೆ ಮಾಡ್ಕೊಂಡು ಬಿಡ್ತಾರೆ. ಮಂದಿ ತೊಗೊಳೋರು ಭಾಳ ಹುಚ್ಚಿದಾರೆ ಅವ್ರು. ಅಷ್ಟೇ ಅವ್ರಿಗೆ ಅಷ್ಟೇ ಐದುನೂರು ಸಬ್ಸ್ಕ್ರೈಬರ್ಸ್ ಈ ಚಾನಲ್ ಏನಿಲ್ಲ ಅಂದ್ರೆ ಐದೈದು ಆರು ಆರು ಸಾವಿರ ರೂಪಾಯಿನೂ ಸಿಗ್ತೈತೆ ಅವ್ರಿಗೆ ಈಸಿಲಿ. ಅಷ್ಟಕ್ಕೆ ಮಾಡ್ಕೊಂಡು ಬಿಡ್ತಾರೆ ಅವ್ರು. ಅವ್ರದ್ದು ಏನು ಹೋಗ್ತಿರ್ತೈತಿ, ಅವ್ರ ಹತ್ರ ಕಷ್ಟಪಟ್ಟಿರೋದಿಲ್ಲ ಏನಿಲ್ಲ, Hack ಮಾಡ್ತಾರೆ ಮಾರ್ಕೋತಾರೆ. ಈಗ ನಾವು ಇಲ್ಲಿ ಒಂದು ವರ್ಷದಿಂದ ನಾವು ಎಷ್ಟು ಕಷ್ಟಪಟ್ಟಿದ್ದು ಮಾಡಿದ್ದು ಈಗ ಏನು ಮಾಡ್ಬೇಕು ಹೇಳಿ ನಾವು ಈಗ ಈಗ ಮತ್ತೆ ನಾವು ವೀಡಿಯೋಸ್ ಮಾಡ್ಬೇಕಾ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾ ಸ್ಟಾರ್ಟಿಂಗ್ ಹಿಡ್ದು? ಏನು ನನಗೂ ಅರ್ಥ ಆಗಲೈತಿ ಏನಪ್ಪ. ಈಗ ಹೇಳ್ತೀನಿ ರೀ, ಈಕಿಗೆ ಈಕಿ ಲಾಗಿನ್ ಮಾಡಿ
ನಾ ತೆಗ್ದೇ ಇಲ್ಲ, ಒಂದ್ಸತಿನೂ ಓಪನ್ ಮಾಡೀನಿ ಲ್ಯಾಪ್ಟಾಪ್ ನಾನು.
ಅಲ್ಲಿ ನೀ ಲಾಗಿನ್ ಮಾಡಿ ಇಡ್ತಿದ್ದಿಲ್ಲ ಹೇಳಿ, ನೀ ಅದ್ರೊಳಗೆ ಲಾಗಿನ್ ಮಾಡಿ ಇಡ್ತಿದ್ದಿಲ್ಲ, ನೀ ಲಾಗಿನ್ ಮಾಡಿ ಇಡ್ತಿದ್ದಿಲ್ಲ, ಲಾಗಿನ್ ಮಾಡಿ ಇಡ್ತಿದ್ದಿಲ್ಲ ನೀನೇ.
ನಾ ಲಾಗಿನ್ ಮಾಡೇನ, ಲಾಗಿನ್ ಮಾಡಿಲ್ಲ. ಇಲ್ಲ ಅಮ್ಮು,
ಲಾಗಿನ್ ಎಲ್ಲಿ ಇಲ್ಲ, ಮತ್ತೆ ಲಾಗಿನ್ ಮಾಡಿ ಇಡ್ತಿದ್ದಿಲ್ಲ. ಲಾಗೌಟ್ ಹೊಡಿತೀನಿ ಒಂದ್ಸಲ ಇರ್ತಕ್ಕೆ, ಲಾಗೌಟ್ ಹೊಡಿತೀನಿ ನೀನು ಹೇಳಿ ನೋಡಮ್ಮ.
ನೀ ಸ್ವಿಚ್ ಅಕೌಂಟ್ ಅದ ಅಮ್ಮು, ಅದಕ್ಕೆ
ಹಾಂ ಅದೇ ಹೇಳ್ತೀನಿ, ಸ್ವಿಚ್ ಅಕೌಂಟ್ ನಾ ಅದಕ್ಕೆ ಹೇಳ್ತೀನಿ, ಅದಕ್ಕೆ ಲಾಗೌಟ್ ಮಾಡಿ ಇಡಬೇಕಿಲ್ಲ ನೀನು. ಸ್ವಿಚ್ ಅಕೌಂಟ್ ಅಲ್ಲ ನಿಂದು, ಎರಡು ಸಪ್ರೇಟ್ ಅದ. ಆ ಚಾನಲ್ ಇದ್ರೊಳಗೆ ಇರಲಿಲ್ಲ, ಬರೀ ಇದ್ರೊಳಗೆ ಅಮ್ಮನೇ ಒಂದೇ ಐತೆ, ಆಮೇಲೆ ನಂದೊಂದು ಒಂದೈತಿ, ಅದನ್ನು ಲಾಗೌಟ್ ಇಲ್ಲ.
ನಿಂತಿನಿಲ್ಲ.
ಹಾಂ ಮತ್ತೆ ಇನ್ನೊಂದು ಐತಿಲ್ಲ, ಇನ್ನೊಂದು ಐತಿಲ್ಲ, ಇನ್ನೊಂದು.
ಅಮ್ಮು ಅಮ್ಮು ಪುಕಳ ಒಂದೊಂದು
ಹಾಂ ಮತ್ತೆ ನೀ ಎರಡೂ ಲಾಗೌಟ್ ಮಾಡಿರಲ್ಲ, ಅದು ಹಂಗೆ ಇಟ್ಟಿರ್ತಿ. ಅದು ಇದು ಬ್ರೌಸ್ ಮಾಡ್ತಿರ್ಬೇಕಾದ್ರೆ ನೀ ಆ ಈ ವಿಡಿಯೋ ನೋಡ್ತಿರ್ತಿಲ್ಲ, ಚೆಕ್ ಮಾಡ್ತಿರಿ, ಡೌನ್ಲೋಡ್ ಮಾಡ್ಬೇಕಾದ್ರೆ ಡೌನ್ಲೋಡ್ಸ್ ಇವು ಯೂಸ್ ಮಾಡ್ತಿರ್ತಿಲ್ಲ. ಅಲ್ಲ ಥರ್ಡ್ ಪಾರ್ಟಿ ಇವು ಇವು ವೆಬ್ಸೈಟ್ ಇರ್ತಾವೆಲ್ಲ, ಅವೆಲ್ಲ ಇನ್ಫಾರ್ಮೇಷನ್ ತಗೋತಾರೆ. ಈಗ ನೀ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಬೇರೆ ಏನ್ರ ಡೌನ್ಲೋಡ್ ಮಾಡ್ಕೊತಿರ್ತಿಲ್ಲ, ಸಾಂಗು ಡೌನ್ಲೋಡ್ ಮಾಡ್ಕೋತಿರ್ತಿಲ್ಲ, ಅವೆಲ್ಲ ವೆಬ್ಸೈಟ್ ಓಪನ್ ಆಗ್ತಾವಲ್ಲ, ಮತ್ತು ಅವೆಲ್ಲ ಹಂಗೆ ಆಗ್ತಾವು. ಲಾಗಿನ್ ಆಗಿಲ್ಲ ಅಂತಂದ್ರೆ ಲಾಗಿನ್ ಮಾಡ್ಕೋತಿರ್ಬೇಕು ನಾವು. ಬಂದ್ ಮಾಡೋದು ಏನು ಮಾಡತ್ತಿದ್ದು? ಅದಕ್ಕೆ ಲಾಗಿನ್ ಮಾಡಿ ಇಡ್ಬೇಕು, ಲಾಗೌಟ್ ಮಾಡಿ ಇಡ್ಬೇಕು. ಯಾವತ್ತೂ ಲಾಗಿನ್ ಮಾಡಿ ಇಡಕ್ಕೆ ಹೋಗ್ಬಾರ್ದು, ಯಾವುದೇ ಇರಲಿ, ಮೊಬೈಲ್ ಫೋನ್ ಆಗಿರೊಳಗೆ ಆಗಿರಲಿ, ಎದ್ರೊಳಗೆ ಇರಲಿ. ನಾ ಅದಕ್ಕೆ ನೀನು ಎದಕ್ಕೆ ಮೊಬೈಲ್ ಫೋನ್ ಕೊಡೋಕೆ ನೀ ಅಂಜುತ್ತಿರ್ತೀನಿ ಹೇಳ, ಇದ್ರ ಸಲುವಾಗಿ. ಹಿಂಗೆಲ್ಲ ರಿಸ್ಕ್ ಭಾಳ ಅದಾವ, ಭಾಳ ಮಂದಿ ಜೊತೆ ಆಗ್ಯಾವ ಹಿಂಗೆಲ್ಲ. ಎಷ್ಟೋ ಮಂದಿ ಎಷ್ಟೋ ಕಷ್ಟಪಟ್ಟು ಮಾಡಿರ್ತಾರೆ. ನಮ್ಮದೇ ನೋಡಿ ಒಂದು ವರ್ಷ ಆತು ನಾವು ಕಷ್ಟಪಡತ್ತ. ಈಗ ಒಮ್ಮೆ channel Hack ಆಗೈತೆ ಅಂದ್ರೆ ಏನು ಮತ್ತೆ ಸ್ಟಾರ್ಟ್ ಮಾಡ್ಬೇಕು ನಾವು ಮೊದಲಿಂದ? ವಿಚಾರ ಮಾಡಿ ಮೊದಲಿಂದ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ.
ಏನಾರು ಕಳಿಸ್ಲ ಅವ್ರಿಗೆ ಕಂಪ್ನಿದವ್ರಿಗೆ.
ಯಾರೇ ಯಾರು ನೋಡ್ತಾರೆ ನಮ್ಗೆ ಏನಿದೆ ಹೌದಪ್ಪ, ನಮ್ಗೆ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ರೆ ನಮ್ಗೆ ಯಾರು ಮ್ಯಾನೇಜರ್ ಅದ ಅನ್ನಕ್ಕೆ, ಲಕ್ಷಾನುಗಟ್ಟಲೆ ಸಬ್ಸ್ಕ್ರೈಬರ್ ಮ್ಯಾನೇಜರ್ ಅದಾರ ಅನ್ನಕ್ಕೆ ಏನಿಲ್ಲ. ಎಲ್ಲ ಕೂಡ ಐದುನೂರು ಜನ ಸಬ್ಸ್ಕ್ರೈಬರ್ಸ್ ಇದ್ರು ನಮಗೆ. ಈಗ ಹೌದು ಇಲ್ಲ ಚಾನಲ್ ಗ್ರೋ ಆಗತ್ತಿತ್ತು, ಯಾರು ಸಪೋರ್ಟ್ ಮಾಡೋದು, ಏನು ಮಾಡ್ತಾರೆ? ಯಾರಿಗೂ ಏನು ಮಾಡೋಕ್ಕಾಗೋದಿಲ್ಲ. ಆ ಯೂಟ್ಯೂಬ್ ಅನ್ನೋದು ನಿಮ್ಮ ತಪ್ಪೈತೆ ಅಂತ, ಅದು ನಿಮ್ಮ ಪಾಸ್ವರ್ಡ್ ನಿಮಗೆ ಕೇರ್ಫುಲ್ಲಾಗಿ ಇಟ್ಕೊಳಕ್ಕೆ ಬರೋದಿಲ್ಲ ಅನ್ನತ್ತಿತ್ತು. ಈಗೇನು ಹೊಸ YouTube ಚಾನಲ್ ಮಾಡಿದ್ರೆ ಅವ್ರಿಗೆ ಮಂದಿಗೆ ಗೊತ್ತರೆ ಹೆಂಗಾಗುತ್ತೆ? ಈಗ ನಾವು ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಅಂದ್ರೆ ಹೆಂಗೆ ಗೊತ್ತಾಗುತ್ತೆ ಅವ್ರಿಗೆ? ಏನಾರು ಗೊತ್ತಾಗುತ್ತೆ? ಈಗ ಹಳೆ ಸಬ್ಸ್ಕ್ರೈಬರ್ಸ್ ಹೆಂಗೆ ಗೊತ್ತಾಗುತ್ತೆ? ಇನ್ಸ್ಟಾಗ್ರಾಮ್ ಒಳಗೂ ಆ್ಯಕ್ಟಿವ್ ಇಲ್ಲ. ಇನ್ಸ್ಟಾಗ್ರಾಮ್ ಒಳಗೆ ನಿನಗೆ ರೀಲ್ಸ್ ಮಾಡಿ ಹಾಕಪ್ಪ ಅಂತಿದ್ದೆ, ನೀ ಅದನ್ನೂ ಮಾಡಿಲ್ಲ. ಹಾಂ ಮಿನಿ ಬ್ಲಾಗ್ ಇನ್ಸ್ಟಾಗ್ರಾಮ್ ಒಳಗೂ ಹಾಕು, ಯೂಟ್ಯೂಬ್ ಒಳಗೂ ಹಾಕು ಅಂತಿದ್ದೆ, ನೀ ಅಲ್ಲಿ ಮಾಡಿಲ್ಲ. ಅಟ್ಲೀಸ್ಟ್ ಇಲ್ಲಿ ಸಬ್ಸ್ಕ್ರೈಬರ್ಸ್ ಇನ್ಸ್ಟಾಗ್ರಾಮ್ ಹೋಗಿದ್ರಪ್ಪ ಅಂದ್ರೆ ಅಲ್ಲಿ ಅವ್ರಿಗೆ ಹೇಳಕ್ಕೆ ಬರ್ತಿತ್ತು, ನಮ್ದು ಹಿಂಗೆ ಚಾನಲ್ ಆಗೈತಿ, ಹೊಸ ಚಾನಲ್ ತೆಗೆದೀವಿ, ಹಿಂಗೆ ಮಾಡ್ರಿ ಅಂತ ಹೇಳಕ್ಕೆ ಬರ್ತಿತ್ತು. ಈಗ ಯಾರಿಗೆ ಹೆಂಗೆ ಗೊತ್ತಾಗ್ಬೇಕು ಅವ್ರಿಗೆ? ಈಗ ನಾವು ಹೊಸ ವಿಡಿಯೋ ಅಪ್ಲೋಡ್, ಈ ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ಗೊತ್ತಾಗುತ್ತೆ ಹೇಳೋರಿಗೆ? ನಮ್ಮ ಸಬ್ಸ್ಕ್ರೈಬರ್ಸ್ ಏನೂ ಗೊತ್ತಾಗೋದಿಲ್ಲ.
ಈಗೀಗ ಎಷ್ಟು ಮಂದಿ ಎಷ್ಟು ಪ್ರೀತಿ ತೋರಿಸಾತಿದ್ರಿ ಈಗೀಗ ರೀಸೆಂಟಾಗಿ, ಇಬ್ಬರದು ವ್ಲಾಗ್ ಚಲೋ ಬರ್ತಾವ್ರಿ, prank videos ಮಾಡ್ರಿ, prank ಭಾಳ ಚಲೋ ಬರತ್ತಾವ ನಿಮ್ಮ prank, ಆದಷ್ಟು ನೀವು prank videos ಮಾಡ್ರಿ ಅಂತ ಎಷ್ಟು ಹೇಳತ್ತಿದ್ರು ಮಂದಿ. ನಾನು ಅದೇ ಹೇಳಿದ್ರಿ, ಈಗ prank videos ಮಾಡಮ್ಮ, ಇನ್ನು ಮ್ಯಾಗಿಂದ ಚಲೋ ಚಲೋ prank ಮಾಡಮ್ಮ ಅಂತೇಳಿ.
ಏನಾರ ಮಾಡ.
ಏನು ಮಾಡಲಿ ಜನ, ಏನು ಮಾಡ್ಬೇಕು ಹೇಳಿ ಈಗ? ನಾ ಏನಂತ ಮಾಡಲಿ ಹೇಳಿ ಈಗ? ಏನು ಮಾಡಲಿ ಹೇಳಿ, ನೀನು ಹೇಳಿ, ಏನು ಮಾಡ್ಲಿಬೇಕು ಹೇಳ?
ಯೂಟ್ಯೂಬ್ದಾಗ ಏನಾರ ಸರ್ಚ್ ಮಾಡ.
ಏನು ಯೂಟ್ಯೂಬ್ದಾಗ ಸರ್ಚ್ ಮಾಡಲಿ, ಏನಂತ ಸರ್ಚ್ ಮಾಡಲಿ ಹೇಳ ನಾ ಯೂಟ್ಯೂಬ್ದಾಗ?
ಮತ್ತದು ಹೆಂಗ ಓಪನ್ ಆಗತ್ತೈತಿ?
Hack ಆಗೈತಿ, ಓಪನ್ ಆಗತ್ತಿಲ್ಲ ಅಂದ್ರೆ Hack ಆಗೈತಿ. ಅಲ್ಲಿ ಸೀದಾ ಬರ್ದಾರಲ್ಲ ಅವ್ರು, ಫೋರ್ಟಿ ಟೂ ಅವರ್ಸ್ ಅವು ನಿಮ್ದು ಇದು ಪಾಸ್ವರ್ಡ್ ಚೇಂಜ್ ಆಗೈತೆ ಬರ್ದು ಬರತೈತಿಲ್ಲ ಅಲ್ಲಿ. ಪಾಸ್ವರ್ಡ್ ಚೇಂಜ್ ಮಾಡ್ರ ಅಂದ್ರೆ Hack ಆಗೈತಿ ನಂಗೆ. ಅವ್ರು ಏನು ಮಾಡ್ತಾರೆ, ನಮ್ಮ ಚಾನಲ್ ತೊಗೊಂಡು ಅವ್ರು Hack ಮಾಡ್ಕೊಂಡು ಅವ್ರು ಪಾಸ್ವರ್ಡ್ ಇಟ್ಕೊಂಡು ಮಾರ್ಬಿಟ್ಟಿರ್ತಾರೆ. ಏನು ಮಾಡ್ಬೇಕು ಹೇಳಿ ಈಗ? ಅಲ್ಲ ಸೀರಿಯಸ್ಲಿ ಎಲ್ಲರೂ ಎಷ್ಟು ಚಲೋ ಚಲೋ ಕಮೆಂಟ್ ಬರತ್ತಿದ್ರ ಸರ್, ಅಣ್ಣ ಅಕ್ಕ ನೀವು ಇಬ್ಬರದು ಚಲೋ ಬರತ್ತವ್ರಿ, prank videos ಮಾಡ್ರಿ ನೀವು, ಚಲೋ ಚಲೋ ಬರತ್ತವ್ರಿ ನೀವು, prank videos ಬೇಕು ನಮಗೆ ಅಂತ ಮಾಡಿದ್ರೆ ಎಷ್ಟು ಪ್ಲ್ಯಾನ್ ಮಾಡಿದ್ವಿ ನಾವು, ಎಷ್ಟು ಪ್ಲ್ಯಾನ್ ಮಾಡಿದ್ವಿ ನಾವು ಇನ್ಮ್ಯಾಗ prank videos ಮಾಡೋಮ, ಚಲೋ ಮಂದಿಗೆ ಇಷ್ಟ ಆಗತ್ತಾವು, ಆ prank ಬಗ್ಗೆ ವಿಡಿಯೋಸ್ ಮಾಡೋಣ ಅಂತ ಇಬ್ಬರು ಡಿಸೈಡ್ ಮಾಡಿದ್ವಿ.
ನಾ ನಾಲ್ಕೈದು ದಿವಸ ಆಯ್ತು.
ಏನು ಮಾಡಿದ್ರಿ, ಒಮ್ಮಿಂದೊಮ್ಮೆ ಸಡನ್ನಾಗಿ ಹೋಗೇ ಬಿಡುತ್ತೆ. ಒಮ್ಮೆ ಸಡನ್ನಾಗಿ ಏನು ಇದು ಫಸ್ಟ್ ಹ್ಯಾಪ್ ಶಾಕ್ ಆಗೈತ್ರಿ ನನ್ನ ಜೊತೆ ಹಿಂಗೆ ಆಗೋದು ನಾನು ಅನ್ಕೊಂಡಿರಲಿಲ್ಲ. ಮತ್ತು ನೋಡಿದ್ರೆ ನಾನು ಅಂತ ಇಂಥವು ಏನೋ ಆ್ಯಪ್ಸ್ ಆಗಿರಲಿ, ಇಂಥ ಪ್ರಮೋಷನ್ ಬಂದು ಆತನ ಯಾವುದೂ ಹಿಂಗೆ ಇಮೇಲ್ I D ಒಟ್ಟೆ ಓಪನ್ ಮಾಡೋದಿಲ್ಲ ರೀ, ಸ್ಪೆಷಲ್ ಲಿಂಕ್ ಮ್ಯಾಗಾದ್ರೂ ಕ್ಲಿಕ್ಕೇ ಮಾಡೋದಿಲ್ಲ ನಾನು. ನನಗೆ ಇಂಥ ಪ್ರಾಬ್ಲಮ್ ಆದದ್ದು ಗೊತ್ತಿತ್ತು ನನಗೆ. ಒಮ್ಮೆ ಸಡನ್ನಾಗಿ ಏನು ರೀ ಯಪ್ಪ,
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈಗ ಅನುಭವ ಆಗತೈತ್ರಿ. ಯಾರ್ದು ಚಾನಲ್ Hack ಆಗಿರ್ತೈತಲ್ಲ, ಹೆಂಗೆ ಕಷ್ಟ ಆಗ್ತೈತೆ ಅವ್ರಿಗೆ, ಎಷ್ಟು ದುಃಖ ಆಗತ್ತೆ ನನಗೆ ಈಗ ಗೊತ್ತಾ ಅರ್ಥ ಆಗತೈತಿ. ಸೀರಿಯಸ್ಲಿ ಒಂದು ವರ್ಷದಲ್ಲಿ ಕಷ್ಟ ಪಡತ್ತಿದ್ವಿ ನಾವು, ಒಂದು ವರ್ಷ ಆತ, ಒಂದು ವರ್ಷದಿಂದ ನಾವು ಕಷ್ಟ ಪಡತ್ತಿದ್ದೀವಿ. ಈಗ ಹೋದು ಸ್ವಲ್ಪ ಏನೋ ವ್ಯೂಸ್ ಬರತ್ತಿದ್ದು, ಅದನ್ನು ಹೋತು. ಪ್ರತಿಯೊಬ್ಬರು ಅನ್ನದಿರ ಅಣ್ಣ prank videos ಮಾಡ್ರಿ, ನಿಮ್ಗೆ prank video ಚಲೋ ಬರ್ತಾವೆ, ಮಸ್ತ್ prank ಮಾಡ್ತೀರಿ, prank video ಮಾಡ್ರಿ, prank video ಮಾಡ್ರಿ ಅಂತತ್ತಿದ್ರೆ. ಏನು ಮಾಡ್ಬೇಕ್ರಿ prank video? ನಮ್ಮ ಜೊತೆನೇ ದೊಡ್ಡ prank ಆದಂಗೆ ಆಗೈತಿ ಈಗ. ಅದೇ ಅರ್ಥ ಆಗಲಾಗೈತಿ ನಾ ಏನು ಮಾಡ್ಬೇಕು ಏನು ಮಾಡ್ಬೇಕು ಅಂತ ಹೇಳಿ. ಎಷ್ಟು ಎಲ್ಲರೂ ಹೇಳ್ತಿದ್ರಿ prank videos ಮಾಡಿ, prank video ಮಾಡು ಅಂತ ಹೇಳಿ, ಎಷ್ಟು ಇಷ್ಟಪಡತ್ತಿದ್ರು, ಎಲ್ಲರೂ ಕಮೆಂಟ್ ಬರತ್ತಿದ್ರು. ಅದಕ್ಕೆ ಹೇಳುದ್ಲಿ ಲಾಗಿನ್ ಆಗಿಡಕ್ಕೆ ಹೋಗ್ಬೇಡಲ್ಲ.
ಈ ನೋಡ, ಎಲ್ಲ ಪಾಸ್ವರ್ಡ್ ಹಾಕಿ ನೋಡ.
ಯಾವ ಪಾಸ್ವರ್ಡ್ ಹಾಕ್ತಿ? ಎಲ್ಲ ಪಾಸ್ವರ್ಡ್ ಹಾಕಿ ನೋಡೋಣಕಿನ ಅದ್ರ ಚಾನಲ್ ಒಂದೇ ಪಾಸ್ವರ್ಡ್ ಇರ್ತೈತಿ, ಎಲ್ಲ ಪಾಸ್ವರ್ಡ್ ಹಂಗೆ ಹಾಕಕ್ಕೆ ಬರ್ತೈತಿ. ಆ ಒಂದು ಪಾಸ್ವರ್ಡ್ ನೀವು ಕೊಟ್ಟಿರ್ತೀನಿ ಅಂದ್ರೆ ಪಾಸ್ವರ್ಡ್ ಇದಕ್ಕೆ ಅಂತಾರೆ, ನೀ ಅದು ಯೂನಿಕ್ ಪಾಸ್ವರ್ಡ್ ಇರ್ತೈತಂತೆ ಪಾಸ್ವರ್ಡ್ ಅಂತಾರೆ ಅದಕ್ಕೆ. ಎಲ್ಲ ಯಾವ ಪಾಸ್ವರ್ಡ್ ಹಾಕ್ಲಿಲ್ಲ ನಾನು, ಇರೋ ಪಾಸ್ವರ್ಡೇ ಬರ್ಲಾಗೈತಿ. ಅದು ಹೇಳ್ಬಿಟ್ಟೈತಿ ಪಾಸ್ವರ್ಡ್ ಚೇಂಜ್ ಆಗಿಬಿಟ್ಟೈತಿ ನಿಮ್ದು ಅಂತೇಳಿ.
ಫೋಟೋ ಅದು ಅವಾರಿ ಇತ್ತದು.
ಹಾಂ, ಅದು ಯಾವಾಗಿಂದ ಸೈನ್ ಔಟ್ ಆಗೈತಿ ಅಬ್ಸರ್ವ್ ಮಾಡಿಲ್ಲ ನಾನು. ಈಗ ಬಂದ ಕೂಡಲೇ ನಾನು ನೋಡಿದೆ, ಸ ಕಣ್ಣು ಹೋತ್ ನಂದು. ಅದು ನಲ್ವತ್ತೆರಡು ಅವರ್ ಹಿಂದೆನೇ ಆಗೈತದು ಸೈನ್ ಔಟ್. ಅವ್ರು ಅವಾಗ ಪಾಸ್ವರ್ಡ್ ಮಾಡಿ ಚೇಂಜ್ ಮಾಡ್ಯಾರ ಅವ್ರು, ಎಲ್ಲ ಸಿಸ್ಟಮ್ ಹೋಗಿಂದ ಲಾಗೌಟ್ ಮಾಡಿಬಿಟ್ರ ಅವ್ರು, ಅವಾಗಿಂದ ಹೋಗ್ಬಿಟ್ಟೈತಿ.
ಅವ್ರಿಗೆ ಹೆಂಗ್ ಸಿಗುತ್ತದೆ?
ಮುಗೀತಿ, ಈಗ ಏನು ಸಿಗ್ತೈತಿ? ಸಿಗಕ್ಕೆ ಬರುದಿಲ್ಲ. ಈಗ ನಾನು ನಿನ್ ತೊಗೊಂಡು ನಾನು ಪಾಸ್ವರ್ಡ್ ಚೇಂಜ್ ಮಾಡ್ಕೊಂಡ್ರೆ ನೀ ಏನು ಗೊತ್ತಾಗೋದು?
ಈಗ ಬರ್ತೈತೇನೆ ಹಿಂಗೆ ಯೂಟ್ಯೂಬ್ದಾಗ ಸರ್ಚ್ ಮಾಡಿದ್ರೆ?
ಏನು ಯೂಟ್ಯೂಬ್ ಏನು ಬರೋದಿಲ್ಲ, ಯೂಟ್ಯೂಬ್ ಸರ್ಚ್ ಮಾಡಿದ್ರೆ ಏನು ಬರೋದಿಲ್ಲ.
ನಮ್ದು ಇದು ಬರಲ್ಲ ಅಕೌಂಟು.
ಅಕೌಂಟ್ ಐತಿ, ಇನ್ನೂ ಅಕೌಂಟ್ ಡಿಲೀಟ್ ಮಾಡಿಲ್ಲ ಅವ್ರು. ಅಕೌಂಟ್ ಎಲ್ಲ ವಿಡಿಯೋಸ್ ಎಲ್ಲ ಹಂಗ ಅದಾವು, ಅವ್ರು ಹಂಗೆ ಇಟ್ಕೊಂಡು ಕೂತಾರೆ, ಅವರೆಲ್ಲ ಹಂಗೆ ಇಟ್ಕೊಂಡು ಕೂತಾರೆ. ಯಾವಾಗ ಏನು ಮಾಡ್ತಾರೆ ಗೊತ್ತಾಗೋದಿಲ್ಲ. ಈಗ ವಿಡಿಯೋಸ್ ಬರಾಕತ್ತಾವ ಖರೆ, ಬಟ್ ನಮ್ದು ಇಲ್ಲೇ ಇಲ್ಲಲ್ಲ. ನೋಡ್ರಿ ಎಷ್ಟು ಚಲೋ ನಮ್ಮ ವಿಡಿಯೋಸ್ ಬರಾತಿದ್ದು ಇಲ್ಲಿ ನೋಡ್ರಿ. ಹಾಂ, ಅಲ್ಲ, ನಮ್ಮ ವಿಡಿಯೋಸ್ ಈಗ ಜಸ್ಟ್ ಆಗತ್ತಿದ್ರು. ಈ ವಿಡಿಯೋಸ್ ಒಳಗೆ ಹೋದ್ರೆ ಇದು ನೋಡ್ರಿ, ಇದು ಪಾಪ್ಯುಲರ್ ವಿಡಿಯೋ ಇತ್ತು. ಪಾಪ್ಯುಲರ್ ವಿಡಿಯೋ ಮ್ಯಾಗ ಹೋದ್ರೆ ಇದು ನೋಡ್ರಿ, ಇದು ನಮ್ದು YouTube ಚಾನಲ್ ಇತ್ತು. ಇದನ್ನ ಪಾಪ್ಯುಲರ್ ವಿಡಿಯೋಸ್ ಈಗ ನೋಡ್ರಿ, ಇದು ಎರಡು ತಿಂಗಳ ಹಿಂದೆ ನಾವು ಇದು ಅಪ್ಲೋಡ್ ಮಾಡಿದ್ದೀವಿ. ಈಗ ಇದಕ್ಕೆ ಚಲೋ ವ್ಯೂಸ್ ಹೊಂಟಿದ್ವಿ ರೀ. ಎಲ್ಲ prank videos ನೋಡ್ರಿ, prank videos ಮ್ಯಾಗ ಸ್ವಲ್ಪ ವ್ಯೂಸ್ ಬರತ್ತಿದ್ದು. ಎಲ್ಲರೂ ಅನ್ನತ್ತಿದ್ರು prank video ಮಾಡ್ರಿ, prank video ಮಾಡ್ರಿ, ಅಕ್ಕ ಅಕ್ಕನ ರಿಯಾಕ್ಷನ್ ಚಲೋ ಇರ್ತಾವು, ನೀವಿಬ್ರು ಕೂಡ prank videos ಮಾಡ್ರಿ ಅಂತ ಎಷ್ಟೇ ಹೇಳತ್ತಿದ್ರು. ನಾವು ಅದೇ prank video ಮಾಡಬೇಕು, prank video ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಹಿಂಗೆ prank videos ಮಾಡೋಮು ಅಂತ ಅನ್ಕೊಂಡಿದ್ವಿ. ಬಟ್ ಹಿಂಗಾಗಿ ಒಮ್ಮೆ ಸಡನ್ ಆಗಿ ಹಿಂಗೆ ಆತ್ ನೋಡ್ರಪ್ಪ, ಏನು ಮಾಡ್ಬೇಕ ನಮಗೂ ಅರ್ಥ ಆಗಲಾಗೈತಿ. ಏನು ನೋಡತ್ತಿ? ಹಾಂ, ಏನು ಹೇಳ್ತಿ ಬಿಡು, ಹತ್ರ ಏನು ಬರ್ತೈತಿ ಈಗ? ಈಗ ಏನು ಮಾಡಕ್ ಬರೋದಿಲ್ಲ ಈಗ. ಮತ್ತೆ ಮತ್ತೆ ಮೊದ್ಲಿಂದ ಮತ್ತೆ ಹಿಂಗೆ ಮೆಹನತ್ ಮಾಡ್ಬೇಕು ಈಗ, ಮತ್ತೆ ಕಷ್ಟಪಡೋದು ಒಂದು ವರ್ಷ, ಮತ್ತೆ ಇನ್ನೇನು ಮಾಡಕ್ ಬರ್ತೈತಿ?
ಇದು ಸಾಕೆ ಹೋಗೈತಿ ಗೊತ್ತು, ಇರಿಟೇಟಿಂಗ್ prank.
ಜೋರು ಮಾತಾಡೋ ಸ್ವಲ್ಪ. ಅದ ಅದು ಫೈವ್ ಕೆ ಹೋಗೈತಿ, ಅದು ಹದಿನೇಳು ಸಾ ಹದಿನೇಳು ಸಾವಿರ ಹೋಗೈತಿ ಇದು ಫೈವ್ ಕೆ ಹೋಗೈತಿ. ಮೊನ್ನೆ ಮಾಡಿದ್ದ ಫೈವ್ ಡೇಸ್ ಹಿಂದೆ ಮಾಡಿದ್ದ ಫೈವ್ ಕೆ ಹೋಗಿತ್ತು.
ಈಗೆಲ್ಲ ಚಲೋ ಚಲೋ ಹೊಂಟಿತ್ತು.
ಹ್ಞೂ ಈಗೆಲ್ಲ ಚಲೋ ಮಾಡತ್ರಿ, ಈಗೆಲ್ಲರೂ ಚಲೋ ಸಪೋರ್ಟ್ ತೋರ್ಸಾತಿದ್ರಿ, ಎಲ್ಲರೂ ಚಲೋ ಖರೆ ರೀ ಹೇಳ್ತೀನಿ. ನಿಮ್ದೆಲ್ಲ ಕಮೆಂಟ್ ನೋಡಿ ನಮ್ಗೆ ಇಷ್ಟು ಮೋಟಿವೇಶನ್ ಸಿಕ್ಕಿತ್ತಲ್ಲ, ಇಷ್ಟು ಮಂದಿ ನಮ್ಗೆ ಇಷ್ಟ ಪಡ್ತಾರಲ್ಲಪ್ಪ ಅಂತ ಅನಿಸ್ತಿತ್ತು ನಮಗೆ, ಇಷ್ಟು ಖುಷಿ ಆಗತ್ತಿತ್ತು.
ಇದ್ರೊಳಗ ಕಮೆಂಟ್ ಹಾಕೋಣ,
ಹಾಂ,
ಇದ್ರೊಳಗ ಹಾಕ್ಲಿ, ಕಮೆಂಟ್ ಒಳಗ
ಇದ್ರು ಹೆಂಗೆ ಬರ್ತೈತಿ?
ಈಗ ಹಾಕಿದ್ರ
Hack ಆಗೈತಿ ನಿನ್ ಚಾನಲೇ ಹೋಗೈತೆ ಅಂತ ನಾ ಹೇಳ್ತೀನಿ, ಇದ್ರ ಕಮೆಂಟ್ ಹಾಕ್ತಾಳಂತ. ಏನು ಕಮೆಂಟ್ ಹಾಕ್ತಿ? ಏನಂತ ಕಮೆಂಟ್ ಹಾಕ್ತಿ? ಅದು ಏನಂತ ಕಮೆಂಟ್ ಹಾಕ್ತಿ?
ಹಿಂಗ ಹಾಕಿ
ಅವ್ರು ಹೌದಪ್ಪ ಹಾಕಿದ್ರೆ ಯಾರು ನೋಡಿದ್ರ ಹಂಗೆ ಕಮೆಂಟ್?
ಇಲ್ಲಿ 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 ಇವ್ರಿಗೆ ಇವ್ರಿಗೆ ರಿಪ್ಲೈ ಮಾಡೋದು,
ಹೌದಪ್ಪ ಹೌದು, ಇವ್ರಿಗೆ ರಿಪ್ಲೈ ಮಾಡ್ತಿ ಖರೆ. ನೋಡ್ರಿ ಲೆಟ್ ಚಲೋ ಚಲೋ ಬರತ್ತಿದ್ ನೋಡ್ರಿ. ಆ prank video ಮಾಡಿ ಅಕ್ಕಣ್ಣ ಅಂತ ನೋಡ್ರಿ, ಇಷ್ಟು ಚಲೋ ಚಲೋ ನೀವು ಇಷ್ಟು ಪ್ರೀತಿ ತೋರ್ಸತ್ತಿದ್ರಿ, ಇಷ್ಟು ಚಲೋ ನಮ್ಗೆ ಅನ್ಸತ್ತಿತ್ತು. ಇಲ್ಲಿ ನೋಡಿದ್ರಿ ಮಸ್ತ್ ಗೆಸ್ ಮಾಡಿ ಅಣ್ಣ, ಈ ರೀತಿ ನೋಡ್ರಿ ಎಲ್ಲ ಎಷ್ಟು ಚಲೋ ಚಲೋ ನಮಗೆ ಕಮೆಂಟ್ ಬರತ್ತಿದ್ದು. ಸೀರಿಯಸ್ಲಿ ಆ ಕಮೆಂಟ್ ನೋಡಿ ಎಷ್ಟು ನಮ್ಗೆ ಮೋಟಿವೇಶನ್ ಆಗಿತ್ತು, ಖುಷಿ ಸಿಕ್ಕಿತ್ತಲ್ಲ. ಅಯ್ಯೋ ಏನಪ್ಪಾ ಮಂದಿ ನಮ್ಗೆ ಇಷ್ಟು ಇಷ್ಟಪಡಕತ್ತಾರಲ್ಲ, ನಾಲ್ಕೇ ಮಂದಿ ಇರ್ಲಿ ಅಷ್ಟು ಖುಷಿ ಇತ್ತು ನಮಗೆ. ಕೆಲವೊಬ್ಬರಿಗೆ ಇಷ್ಟ ಆಗತ್ತಲ್ಲ ಅಂತ ಹೇಳಿ ಇಷ್ಟು ಇದು ಇತ್ತು, ಖುಷಿ ಆಗಿತ್ತಲ್ಲ ಹೇಳ್ತೀನಿ. ನಿಮಗೆ ಚಲೋ prank videos ತೊಗೊಂಡ್ಬರ್ಬೇಕು ಅಂತ ಅನ್ಕೊಂಡಿದ್ವಿ. ಏನ್ ಮಾಡಿದ್ರಿ ಈಗ ಹಿಂಗಾಗ್ಬಿಡ್ತು ನೋಡ್ರಿ ಅದು.
ಇವ್ರಿಗೆ ಕಮೆಂಟ್ ಹಾಕೋದು.
ಅವ್ರಿಗೆ ಕಮೆಂಟ್ ಹಾಕಿ ಏನ್ ಮಾಡ್ತಿ? ಅವ್ರಿಗೆ ಏನಂತ ಕಮೆಂಟ್ ಹಾಕ್ತಿ? ಅವ್ರೇನ್ ಮಾಡ್ತಾರೆ ಕಮೆಂಟ್ ಹಾಕಿದ್ರೆ? ಅವ್ರಿಗೇನು ಪಾಸ್ವರ್ಡ್ ತಂದು ಕೊಡ್ತಾರ? ಅವ್ರಿಗೆ ಕಮೆಂಟ್ ಹಾಕಿದ್ರೆ ಏನು ಆಗೋದಿತ್ತು ಈಗ? ಹಾಂ, ಒಮ್ಮಿಂದೊಮ್ಮೆ ಮೂಡ್ ಹಾಪಾತಲ್ರಿ ಇದು, ಒಮ್ಮಿಂದೊಮ್ಮೆ ದುನಿಯಾನೇ ಚೇಂಜ್ ಆದಂಗೆ ಅನ್ಸತೈತೆ ನನಗೆ. ಏನು ಬೇರೆ ಜಗತ್ತೊಳಗೆ ಗೊತ್ತಿನ ಅನ್ಸತೈತೆ ನನಗೆ ಒಮ್ಮಿಂದೊಮ್ಮೆ. ಯಾವ ಪರಿ ರೀ ಎಷ್ಟು ಕಷ್ಟಪಟ್ಟು ಮಾಡಿದ್ವಿ, ಎಷ್ಟು ಎಷ್ಟು ವರ್ಷ ಆದಲ್ಲಿ ನಾವು ಇದು ಮಾಡಕತ್ತೆ?
ಒಂದ್ ವರ್ಷ
ಹಾಂ, ಸ್ವಲ್ಪ ಜೋರು ಮಾತಾಡ ನೋಡಿ.
ಒಂದ್ ವರ್ಷ ಮಾಡ್ಲಿಕತ್ತೀವಿ,
ಒಂದು ವರ್ಷ ಆತ್ರ ನಾವು ಮಾಡಕತ್ತ. ಈಗ ಈಗೇನೋ ಸ್ವಲ್ಪ ವ್ಯೂಸ್ ಬರತ್ತಿದ್ರಿ, ಒಂದು ವರ್ಷದಿಂದ ಕಷ್ಟಪಡತ್ತಿದ್ವಿ. ಆಬ್ವಿಯಸ್ಲಿ ರೀ ಯೂಟ್ಯೂಬ್ ಎಲ್ಲರಿಗೂ ಗೊತ್ತೈತಿ, ಅಷ್ಟು ಈಸಿ ಇಲ್ಲ, ಟೈಮ್ ತಗೋತೈತಿ ಅಂತ ಹೇಳಿ. ಬಟ್ ನಾವು ಹೊಟ್ಟೆ ಇದು ಮಾಡಿರ್ಲಿಲ್ಲ ರೀ. ನಾವು ಏನು ಒಮ್ಮೆ ಹಿಂಗೆ ಹೋಪ್ಸ್ ಬಿಟ್ಟು ಏನು ಮಾಡಿಲ್ಲ, ಆದಷ್ಟು ಮಾಡ್ಕೋತ ಹೋಗೋಣ ಅಂತ ಕಂಟಿನ್ಯೂಸ್ ಆಗಿ ಮಾಡತ್ತಿದ್ವಿ. ಡೈಲಿ ಡೇ ಅಂದ್ರೆ ಆಲ್ಮೋಸ್ಟ್ ಒಂದು ವಾರದಲ್ಲಿ ಒಂದು ಎರಡು ಮೂರು ವಿಡಿಯೋಸ್ ನಾವು ಅಪ್ಲೋಡ್ ಮಾಡ್ತಿದ್ವಿ.
ಒಂದ್ ವರ್ಷ ಅಲ್ಚಿನಿ, ಸೆವೆನ್ ಮಂತ್ಸ್, ಇವಾಗ ಒಂದ್ ವರ್ಷ ಆತು ಬಿಡು.
ಹ್ಞೂ ಹ್ಞೂ ಬಟ್ ಈಗ ರೀಸೆಂಟಾಗಿ ಚಲೋ ಆಗತ್ತಿದ್ದಿಲ್ಲ ಎಲ್ಲ, ನಾವು ಚಲೋ ಮಾಡತ್ತಿದ್ದಲ್ಲ ಹೀಗಾಗಿ ಈಗ ರೀಸೆಂಟಾಗಿ ಎಲ್ಲ ಚಲೋ ನಡೆದಿತ್ತು.
ಹ್ಮ್
ಒಮ್ಮಿಂದೊಮ್ಮೆ ಹಿಂಗೆ ಆತು ಸಡನ್ನಾಗಿ.
ಹ್ಮ್ ಅಂಜಿಕೆ ಕೈಯೆಲ್ಲ ನಡಗ್ಲಿ ಗೊತ್ತ.
ಕೈ ನಡಗಾತಾವ. ಏನು ಮಾಡ್ಬೇಕು ಈಗ ನಾವು? ಏನು ಮಾಡುಮು?
ನೀನೇ ಏನಾರು ಮಾಡ್ಲ.
ಏನು ಮಾಡಲಿ ಹೇಳಿ? ಏನೈತಿ ಈಗ ನನಗೆ? ಅದೇ ಅದೇ ವಿಚಾರ ಮಾಡತ್ತೀನಿ ನಾ, ಏನು ಮಾಡಲಿ ಅಂತ ನನಗೂ ಗೊತ್ತಾಗಲಾಗೈತಿ. ಏನು ಮಾಡ್ಬೇಕಂತ ಗೊತ್ತಾಗಲಾಗೈತಿ. ಯಾರಿಗೆ ಹೋಗಿ ಕೇಳುಮು, ಏನು ಮಾಡಮು, ಏನು ಗೊತ್ತಾಗಲಾಗೈತಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ ಅರ್ಥ ಆಗಲಾಗೈತಿ ನನಗೆ.
ಕೇಳ, ಯೂಟ್ಯೂಬ್ದಾಗ ಸರ್ಚ್ ಮಾಡ.
ಹ್ಞೂ ಅಲ್ಲ, ಯೂಟ್ಯೂಬ್ದಾಗ ಏನು ಮಾಡಕ್ಕೆ ಬರೋದಿಲ್ಲ.
ಹಿಂಗ ಹಿಂಗ Hack ಮಾಡಿರ್ತಾರಲ್ಲ.
ಇಲ್ಲ, ಮುಗೀತು, ಹೋಯ್ತಂದ್ರೆ ಹೋಯ್ತು ಚಾನಲ್. ಪಾಸ್ವರ್ಡ್ ಚೇಂಜ್ ಮಾಡಿಬಿಟ್ರ ಅವ್ರೀಗ. ಪಾಸ್ವರ್ಡ್ ಚೇಂಜ್ ಮಾಡ್ರ, ಪಾಸ್ವರ್ಡ್ ಚೇಂಜ್ ಮಾಡ ಹೆಂಗೆ ಬರ್ತೈತಿ?
ನೀನ್ ಹೊಳ ವಾಪಸ್, ನೀ ಹೊಳ ವಾಪಸ್ ಪಾಸ್ವರ್ಡ್ ಅದನ್ನ
ಅವ್ರು ಪಾಸ್ವರ್ಡ್ ಚೇಂಜ್ ಮಾಡ್ರಿ ಈಗ. ಅವ್ರು ಪಾಸ್ವರ್ಡ್ ಚೇಂಜ್ ಮಾಡಿದ್ ನನಗೆ ಆ ಪಾಸ್ವರ್ಡ್ ನನಗೆ ಬೇಕೀಗ. ಅವ್ರು ಯಾವ ಪಾಸ್ವರ್ಡ್ ಚೇಂಜ್ ಮಾಡಿರ್ತಾರಲ್ಲ ಆ ಪಾಸ್ವರ್ಡ್ ನಮ್ಮ ಕಡೆ ಇರ್ಬೇಕು.
ನಮ್ದು ಹೆಂಗ್ ಸಿಕ್ಕಿರ್ತೈತೆ ಅವ್ರಿಗೆ?
ಅದಕ್ಕೆ Hack ಅಂತಾರಲ್ಲ ಮಂಗ್ಯ. ಮತ್ತೆ Hack ಅಂದ್ರೆ ಏನಂತಾರ ಅದಕ್ಕೆ?
ನೀನು Hack ಮಾಡ್ಲಾ, ನೀನು Hack ಮಾಡ್ಲಾ?
ಅದಕ್ಕೆ ನನಗೆ ಹ್ಯಾಕ್ರ ನಮ್ಮ ಮಂಗ್ಯನ Hack ಮಾಡಕ್ಕೆ? ಹಾಂ ಹಾಪ, ನಾ ಹ್ಯಾಕ್ರ Hack ಮಾಡ್ಲಕ್ಕ? Hack ಹೆಂಗೆ ಮಾಡಕ್ಕೆ ಬರ್ತೈತಿ ನನಗೆ? Hack ಮಾಡಕ್ಕೆ ಬರ್ತೈತನ? Hack ಮಾಡಂಗಿದ್ರೆ ಇಟೆಕ್ ಅಂತ ಟೆನ್ಷನ್ ತಗೋತಿದ್ದೆ, ಚಲೋ ದೊಡ್ಡ ದೊಡ್ಡ ಬರ್ತಿದ್ದಿಲ್ಲ. ಮತ್ತೆ ಹುಚ್ಚ Hack ಅಂದ್ರೆ ಗೊತ್ತಾಗೋದಿಲ್ಲ, Hack ಆಗದಂತ ಹೇಳತ್ತೀನಿ.
ಗೊತ್ತೈತ್ ಬಿಡು.
ಹಾಂ, ಮತ್ತೆ Hack ಮಾಡಂತ Hack ಮಾಡಕ್ಕೆ ಬರ್ತೈತೆ ನಮಗದು. ಏನು ಮಾಡಕ್ ಏನು ಮಾಡೋದು ಈಗ? ಏನಿಲ್ಲ, ಮತ್ತೇನು ಮಾಡೋದಿಲ್ಲ. ಈಗ ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಈಗ ಅಷ್ಟೇ, ಮತ್ತೇನೇನಿಲ್ಲ. ಏನು ಮಾಡಕ್ಕೆ ಬರೋದಿಲ್ಲ ಈಗ. ಏನ್ರಿ ಇಲ್ರಿ, ಈಗ ಮತ್ತೊಂದು ಹೊಸ YouTube ಚಾನಲ್ ನಾವು ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಹೊಸ YouTube ಚಾನಲ್ ಸ್ಟಾರ್ಟ್ ಮಾಡ್ತೀವಿ, ಈಗ ಬೇರೆ ಏನೋ ಆಪ್ಷನ್ ಇಲ್ಲ. ಸೊ ಈ ವಿಡಿಯೋ ಮೇ ಬಿ ಅದೇ ಚಾನಲ್ ಬರ್ಬೋದು, ಗೊತ್ತಿಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ ದಯವಿಟ್ಟು. ಸೊ ಯಾರೆಲ್ಲ ಇಷ್ಟು ಸಪೋರ್ಟ್ ಮಾಡಂತೀರಿ ನನಗೆ ಗೊತ್ತಿಲ್ಲ ರೀ. I hope ನಿಮ್ಮ ಕಡೆ ಈ ವಿಡಿಯೋ ರೀಚ್ ಆಗುತ್ತೋ ಇಲ್ಲೋ, ಹಳೆ ಸಬ್ಸ್ಕ್ರೈಬರ್ಸ್ ಮಟ್ಟ ಈ ವಿಡಿಯೋ ರೀಚ್ ಆಗುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ ನನಗೆ. ಅದು ಹೆಂಗೆ ರೀಚ್ ಆಗುತ್ತೋ ಏನೋ ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ಯಾವ ಹೊಸದಾಗಿ ನೋಡತ್ತೀರಿ ಅಥವಾ ಹಳೆ ಸಬ್ಸ್ಕ್ರೈಬರ್ಸ್ ಈ ವಿಡಿಯೋ ನೋಡತ್ತಿದ್ರಪ್ಪ ಅಂದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬೇಡ್ರಿ, ಎಲ್ಲರ ಜೊತೆ ಶೇರ್ ಮಾಡ್ರಿ. ಭಾಳ ಮಂದಿ ಕೇಳಕತ್ತೀರಿ prank videos ತೊಗೊಂಡ್ಬರ್ರಿ, prank videos ತೊಗೊಂಡ್ಬರ್ರಿ ಅಂತೇಳಿ. ಈ ಚಾನಲ್ಗೂ ನಾನು prank video ತೊಗೊಂಡ್ಬರ್ತೀನಿ. ಈ ವಿಡಿಯೋದ ಹೆಂಗೆ ಹೆಂಗೆ prank ಮಾಡಿನಲ್ಲ ಈಗ ಇದೇ ರೀತಿ prank video ಬರ್ತಿರ್ತಾವ.
ಆ,
ಇದೇ ರೀತಿ ನಿಮಗೆ prank video ಬರ್ತಿರ್ತಾವ ಅಂತ ಮಸ್ತ್ prank ಮಾಡೋ. ಮತ್ತೆ ಫುಲ್ ರೀ ತಣ್ಣ ಹೊಡೆದ ಅಳಗದ ಅಲ್ರಿ ಖರೆ. ಅದು ಮಾತ್ರ ಖರೆ, ಒಂದು ವರ್ಷ ಕಷ್ಟ ಪಡ್ತಿದ್ದೆ ನಾವು. ಹೆಂಗ ಅನ್ಸ್ಲಿ Hack ಆಗಿತ್ತು ಅಂದ್ಮೇಲೆ?
ಹ್ಞೂ, ನಮ್ಮ ಕೈ ಎಲ್ಲ ನಡುಗ್ಲಿಕ್ಕೆ ಹತ್ಬಿಟ್ಟವು. ಎಷ್ಟು ಚಂದ ಗ್ರೋ ಆಗಿತ್ತು. ಇಲ್ಲಿವರೆಗೂ ಕಷ್ಟಪಟ್ಟಿದ್ವಿ ಎಲ್ಲ. ನೀ ನೀರಾಗ ಹಾಕಿ ಹುಣ್ಸೆ ತೊಳ್ದಂಗ ಆತು. ಎಷ್ಟು ಅಂಜ್ಬಿಟ್ಟಿನ ಗೊತ್ತು ನಾನು. ಇದ್ರಾಗ ಬರೋಲ್ತು. ನಾ ಏನೋ ಲಾಗಿನ್ ಮಾಡಿಲ್ಲ. ನಾಲ್ಕೈದು ದಿವಸ ಆತ್ ನಾ ಲ್ಯಾಪ್ಟಾಪ್ ಹಿಡ್ದಿಲ್ಲ ಅದನ್ನ.
ಆ್ಯಕ್ಚುಲಿ ನಾ ಏನು ಮಾಡಿದೆ, ಎರಡು ದಿವಸ ಹಿಂದೆ ಪಾಸ್ವರ್ಡ್ ಚೇಂಜ್ ಮಾಡಿದ್ದೆ. ಈಗ ಎರಡು ದಿವಸ ಹಿಂದೆ ನಾನು prank ಮಾಡ್ಬೇಕು ಅನ್ಕೊಂಡಿದ್ದೆ, ಬಟ್ ಬೇಡ, ಸ್ವಲ್ಪ ಚಲೋ ಟೈಮ್ ಬರಲಿ. ಯಾಕಂದ್ರೆ ರೀಸೆಂಟಾಗಿ prank ಮಾಡಿದ ಎಲ್ಲಕ್ಕೆ ಗೊತ್ತಾಗುತ್ತೆ, ಒಂದೆರಡು ದಿನ ಹೋಗ್ಲಿ ಅಂತ ನಾನು ಬಿಟ್ಟಿದ್ದೆ. ಹೆಂಗಿತ್ತಿ prank ನಮ್ದು?
ಮಸ್ತ್ ಐತಲ್ರಿ prank. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋ ಮತ್ರಿ. ಭಾಳ ಮಂದಿ ಕೇಳಾತಿರಲ್ಲ prank video ಮಾಡ್ರಿ, prank video ಮಾಡ್ರಿ ಅಂತೇಳಿ. ಸೊ ನಿಮ್ಗೋಸ್ಕರ prank videos ತೊಗೊಂಡ್ ಬರ್ತೇವೆ ಅಂತ. ಇನ್ನೊಂದೇನ್ರಿ ಗೊತ್ತೇನ್ರಿ, ಡೈಲಿ ಡೈಲಿ prank ಮಾಡೋಕ್ಕಾಗಲ್ಲ, ಭಾಳ ಕಷ್ಟ ಆಗ್ಬಿಡ್ತೈತಿ. ಯಾಕಂದ್ರೆ ಒಂದ್ಸಲ prank ಮಾಡಿದೆ ಅಂತ ಅನ್ಕೊಳ್ಳಿ, ಯಾಕೆ ಗೊತ್ತಾಗ್ಬಿಡ್ತೈತಿ ನೆಕ್ಸ್ಟ್ ಟೈಮ್ ಏನ್ರ ಮಾಡಕ್ಕೆ ಬರ್ತಾನೆ, prank ಮಾಡಕ್ಕೆ ಬರ್ಬೋದು ಅಂತೇಳಿ. ಸೊ ಮೈಂಡ್ ಆಲ್ರೆಡಿ ಸೆಟ್ ಇರ್ತೈತಿ. ಸೊ ಆ ಟೈಮಲ್ಲಿ prank ಮಾಡೋಕೆ ಆಗೋದಿಲ್ಲ ರೀ. ಸೊ ಹಂಗಾಗಿ prank videos ಬರ್ತಿರ್ತಾವು, ಬಟ್ ಟೈಮ್ ಗಿಮ್ ನೋಡ್ಕೊಂಡು prank video prank ತರ್ತೀನಂತ. ಸೊ ಆಯ್ತು ರೀ, ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಕ್ಕೆ ಹೋಗ್ಬಿಡ್ರಿ. ಹಿಂಗೆ ನಕ್ಕೋತೀರಿ, ನಾವು ನಗಿಸ್ತಾ ಇರ್ತೀವಿ. ಮತ್ತೆ ಸಿಗೋಣ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ. Thank you. ಈಗೀಗ ಮಾತ್ರ ಅಳ್ಸ್ಕೊತಿರೋಣ ಅಂತ.
ಒಟ್ಟ ಅಳ್ಸಿದಲ್ಲಿ ಸಮಾಧಾನ.